ನಮಃ ಶಿವಾಯ ಶಿವಾಯ ನಮಃ. ಓಂ ನಮಃ ಶಿವಾಯ.
ಓಂ ಶ್ರೀ ಸಾಯಿರಾಮ್. ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಮ್ಯಾಜಿಕ್ ರಮೇಶ್. ಇಂದಿನ ಸಂಚಿಕೆಯಲ್ಲಿ ಅದ್ಭುತ ಹಾಗೂ ಆಶ್ಚರ್ಯ ನೀಡುವಂತಹ ಒಂದು ವಿಚಾರವನ್ನು ನಿಮ್ಮ ಮುಂದೆ ಹಂಚಿಕೊಳ್ಳಲು ಬಂದಿದ್ದೇನೆ. ಶ್ರೀ ಸತ್ಯಸಾಯಿ ಸಂಸ್ಥೆ ವಿಶ್ವಾದ್ಯಂತ ಆಧ್ಯಾತ್ಮಿಕತೆ, ಮಾನವೀಯತೆ ಮತ್ತು ಜೀವನದ ಮೌಲ್ಯಗಳನ್ನು ತೊಡಗಿಸಿಕೊಂಡಿರುವ ವಿಶೇಷ ಸಂಸ್ಥೆಯಾಗಿದೆ. ಇದರ ಸಂಸ್ಥಾಪಕರಾದ ಶ್ರೀ ಸತ್ಯಸಾಯಿ ಬಾಬಾ ಇಪ್ಪತ್ತನೇ ಶತಮಾನದ ಆಧ್ಯಾತ್ಮಿಕ ಗುರುಗಳಲ್ಲಿ ಒಬ್ಬರಾಗಿದ್ದರು. ಈಗ ಜಗದ್ಗುರು ಶ್ರೀ ಮಧುಸೂದನ್ ಸಾಯಿಯವರು ವಿಶ್ವವ್ಯಾಪಿ ಸೇವಾ ಚಟುವಟಿಕೆಗಳನ್ನು ಅದ್ಭುತವಾಗಿ ನಡೆಸಿಕೊಂಡು ಬರುತ್ತಿದ್ದಾರೆ. ಈ ಸಂಸ್ಥೆಯ ಪ್ರಮುಖ ಗುರಿ ಉದ್ದೇಶ ಕನ್ನಡದ ವರ್ಣಮಾಲೆಯ ಮೊದಲೆರಡು ಅಕ್ಷರಗಳು. ನಿಮಗೆ ಆಶ್ಚರ್ಯವೆನ್ನಬಹುದು, ಹೌದು. ಮೊದಲನೆಯದು ಆ ಆ ಅಕ್ಷರ ಅಭ್ಯಾಸ ಶಿಕ್ಷಣ, ಮತ್ತೊಂದು ಆ ಆರೋಗ್ಯ. ಇವೆಲ್ಲವೂ ಸಂಪೂರ್ಣ ಉಚಿತವಾಗಿ ಈ ಸಂಸ್ಥೆಯಲ್ಲಿ ನೀಡಲಾಗುತ್ತಿದೆ. ನಮಗಿದು ಸಿಗಬೇಕಾದರೆ ಆ ದೈವಶಕ್ತಿ ಸಂಕಲ್ಪ ನಮ್ಮಲ್ಲಿರಬೇಕು. ನಂಬಿಕೆ, ಪ್ರೀತಿ, ವಿಶ್ವಾಸ ಈ ಮೂರು ಪದಗಳ ಶಕ್ತಿಯನ್ನು ಜೀವನದಲ್ಲಿ ರೂಢಿಸಿಕೊಂಡರೆ ಸುಖ, ಸಂತೋಷ, ನೆಮ್ಮದಿ ಇವೆಲ್ಲವೂ ನಮಗೆ ಲಭಿಸುತ್ತದೆ. ಈ ಸಂಸ್ಥೆಯ ಕಾರ್ಯವೈಖರಿ, ಸೇವೆಗಳನ್ನು ವರ್ಣಿಸಲು ಪದಗಳೇ ಸಾಲದು. ಶ್ರೀ ಸತ್ಯಸಾಯಿ ಸಂಸ್ಥೆಯು ಭಾರತವನ್ನು ಒಳಗೊಂಡು ಮೂವತ್ತ್ಮೂರು ದೇಶಗಳಲ್ಲಿ ಮತ್ತು ಕರ್ನಾಟಕದ ಹದಿನೆಂಟು ಕಡೆಗಳಲ್ಲಿ ಹರಡಿಕೊಂಡಿದೆ. ಲಕ್ಷಾಂತರ ವಿದ್ಯಾರ್ಥಿಗಳಿಗೆ ವಿದ್ಯಾದಾನ, ಹೃದಯ ಪೀಡಿತ ಮಕ್ಕಳಿಗೆ ಶಸ್ತ್ರಚಿಕಿತ್ಸೆ, ಒಂದು ಕೋಟಿಗೂ ಮೀರಿದ ಸರಕಾರಿ ಶಾಲೆಯ ವಿದ್ಯಾರ್ಥಿಗಳಿಗೆ ಸಾಯಿಶೂರ್ ಪೌಷ್ಟಿಕ ಆಹಾರ ವಿತರಣೆ, ಸಮುದಾಯದ ಜನರಿಗೆ ಹಲವಾರು ಚಿಕಿತ್ಸೆಗಳು ಹಾಗೂ ನೂರು ವಿದ್ಯಾರ್ಥಿಗಳಿಗೆ ಮೆಡಿಕಲ್ ಸೀಟ್ ಸಂಪೂರ್ಣ ಉಚಿತವಾಗಿ ನೀಡಲಾಗಿದೆ. ಶ್ರೀ ಸತ್ಯಸಾಯಿ ಸಂಸ್ಥೆಯ ಚಟುವಟಿಕೆಗಳನ್ನು ಹೇಳುತ್ತಾ ಹೋದರೆ ಮುಗಿಯುವುದೇ ಇಲ್ಲ. ಜಗತ್ತಿನ ಹಲವಾರು ರಾಷ್ಟ್ರಗಳ ಹೃದಯವಂತ ದಾನಿಗಳ ಕೊಡುಗೆಯಿಂದ ಪಾರದರ್ಶಕವಾಗಿ ಎಲ್ಲ ಚಟುವಟಿಕೆಗಳು ಯಾವುದೇ ವಿಘ್ನವಿಲ್ಲದೆ ನಡೆಯುತ್ತಲಿದೆ. ಈ ಎಲ್ಲ ಚಟುವಟಿಕೆಗಳನ್ನು ನಿಮ್ಮ ಮುಂದೆ ತರುತ್ತಿದ್ದೇನೆ. ಹಾಗಾದರೆ ಬನ್ನಿ ನೋಡೋಣ. ಕನ್ನಡದ ವರ್ಣಮಾಲೆಯ ಎರಡು ಅಕ್ಷರಗಳ ತಾಕತ್ತು ಈಗ ನಿಮಗೆ ಪರಿಚಯಿಸುತ್ತಿದ್ದೇನೆ. ಇದುವೇ ನೋಡಿ ಶ್ರೀ ಸತ್ಯಸಾಯಿ ಶಾರದಾನಿಕೇತನ ಗುರುಕುಲಂ ಮಂಡ್ಯ ಕ್ಯಾಂಪಸ್. ವಿಶಾಲವಾದ ಹಚ್ಚ ಹಸಿರಿನ ನಡುವೆ ನಿಂತಿರುವ ಭವ್ಯ ಕಟ್ಟಡವಿದು. ಹೀಗೆ ಇಪ್ಪತ್ತೆಂಟು ಕ್ಯಾಂಪಸ್ಗಳು ಇಡೀ ಕರ್ನಾಟಕದ ತುಂಬ ಹರಡಿಕೊಂಡಿದೆ. ಈ ಸಂಸ್ಥೆಯು National Institute of Open School N I O S ಸಂಸ್ಥೆಯಿಂದ ಮಾನ್ಯತೆಯನ್ನು ಪಡೆದಿದ್ದಾರೆ. ಈ ಶಾಲೆಯಲ್ಲಿ ಪರಾವಿದ್ಯೆ, ಸಂಸ್ಕೃತ, ವೇದ, ಯೋಗ ಇತರೆ ಮಾನವೀಯತ ಮೌಲ್ಯಗಳ ಮಡಿಲಲ್ಲಿ ನಮ್ಮ ನಿಮ್ಮ ಮಕ್ಕಳು ಬೆಳೆಯುತ್ತಿದ್ದಾರೆ. ಕಿಂಚಿತ್ತೂ ಭಯವಿಲ್ಲದೆ ನಮ್ಮ ಮಕ್ಕಳ ಬೆಳವಣಿಗೆಗೆ ಪ್ರೋತ್ಸಾಹಿಸೋಣ, ಅವರನ್ನು ನೋಡಿ ಆನಂದ ಪಡೋಣ. ಇದಕ್ಕೆ ಸಾಕ್ಷಿ ಸತ್ಯ ನಿದರ್ಶನ ಪೋಷಕರ ನುಡಿಗಳಿಂದ ಕೇಳೋಣ ಬನ್ನಿ. ಓಂ ಶ್ರೀ ಸಾಯಿರಾಮ್.
ನನ್ನ ಹೆಸರು ರಮೇಶ್, ನಾನು ಹಲಗೂರಿಂದ ಬಂದಿದ್ದೇನೆ. ಸೊ ನನ್ನ ಮಗ ಮಂಡ್ಯ ಕ್ಯಾಂಪಸ್ಸಲ್ಲಿ ಓದ್ತಾ ಇದ್ದಾನೆ, ಶ್ರೀ ಸತ್ಯಸಾಯಿ ಶಾರದಾ ನಿಕೇತನ್ ಸ್ಕೂಲಲ್ಲಿ. ಸೊ ನನ್ನ ಮಗನಿಗೆ ಒಳ್ಳೆ ವಿದ್ಯಾಭ್ಯಾಸ ಕೊಡಿಸ್ಬೇಕು, ಆಚಾರ ವಿಚಾರ, ಸಂಸ್ಕಾರ, ಸಂಸ್ಕೃತಿ ಇರುವಂಥ ಒಂದು ಶಾಲೆನ ನಾನು ಇಡೀ ಒಂದು ಆರು ತಿಂಗಳಿಂದ ಇಡೀ ಕರ್ನಾಟಕದಲ್ಲಿ ಎಲ್ಲ ಕಡೆನೂ ಹೋಗಿ ಬಂದೆ. ಸೊ ನನಗೆ ಸೂಕ್ತವಾದಂಥ ಒಂದು ಶಾಲೆ ಸಿಗಬೇಕು ಅಂತ ಆಲೋಚನೆ ಮಾಡಬೇಕಾದ್ರೆ ಈ ಸತ್ಯಸಾಯಿ ಶಾಲೆ ನನಗೆ ಕಣ್ಣಿಗೆ ಬಿತ್ತು. ಆಗ ನನ್ನ ಮಗನಿಗೆ ಇದು ಸೂಕ್ತವಾದ ಜಾಗ ಅಂತ ನಾನು ಅರ್ಥ ಮಾಡಿಕೊಂಡು ಇಲ್ಲಿಗೆ ಸೇರಿಸಿದ್ದೇನೆ. ಮೊದಲನೇ ವರ್ಷ ಸೇರಿ ಈಗ ಎಂಟನೇ ಕ್ಲಾಸ್ ಓದ್ತಾ ಇದ್ದಾನೆ. ಈ ಮೂರು ವರ್ಷಗಳಲ್ಲಿ ಅವನು ಬಹಳಷ್ಟು ಜೀವನದಲ್ಲಿ ಬದಲಾವಣೆ ಆಗಿದ್ದಾನೆ. ಮತ್ತು ಅವನ ನಡೆ ನುಡಿ, ಭಾಷೆ, ಪ್ರತಿಯೊಂದು ವಿಚಾರದಲ್ಲೂ ನಾನು ಗಮನಿಸ್ತಾ ಬರ್ತಾ ಇದ್ದೀನಿ. ತುಂಬಾನೇ ಬದಲ, ಅದು ಹೇಳಲಿಕ್ಕೆ ಅಸಾಧ್ಯನೇ ಇಲ್ಲ. ಈಗ ರಜೆ ಟೈಮಲ್ಲೂ ಮನೆಗೆ ಬಂದರೂ ಸಹ ಅದೇ ಆಚರಣೆಗಳನ್ನ ಆಚರಣೆ ಮಾಡಿಕೊಂಡು ಗುರು ಹಿರಿಯರಿಗೆ ಎಲ್ಲ ಗೌರವನ ನೀಡಿ, ಆ ತಮ್ಮ ತಾಯಿ ತಂದೆ ಅಜ್ಜ ಅಜ್ಜಿಗೆ ಆಶೀರ್ವಾದಗಳನ್ನ ತಗೊಂಡು ಎಲ್ಲ ತುಂಬ ಚೆನ್ನಾಗಿ ಬೆಳೀತಾ ಇದ್ದಾನೆ. ಹಾಗೆ ವಿದ್ಯಾಭ್ಯಾಸನೂ ಅಷ್ಟೇ, ಎಲ್ಲದರಲ್ಲೂ ಅವನು ಇಡೀ ಕ್ಲಾಸ್ಗೆನೆ ಔಟ್ ಆಫ್ ಔಟು ತಗೊಂಡು ಭಾಳ ಚೆನ್ನಾಗಿ ವಿದ್ಯೆಗಳನ್ನ ಕಲಿತಾ ಇದ್ದಾನೆ. ಮತ್ತು ಎರಡನೇದೇನಪ್ಪ ಅಂತಂದರೆ, ಬೇರೆ ಬೇರೆ ಕಾಂಪಿಟೇಷನ್ಗೆ ಅವನು ಭಾಗವಹಿಸಿ ಅವನು ಫಸ್ಟ್ ಪ್ರೈಸ್ ಭಗವದ್ಗೀತೆಯಲ್ಲಿ ಫಸ್ಟ್ ಪ್ರೈಸ್ ಎಲ್ಲ ತೊಗೊಂಡಿದ್ದಾನೆ, ಟ್ರೋಫಿ ತೊಗೊಂಡಿದ್ದಾನೆ, ಸರ್ಟಿಫಿಕೇಟ್ ತೊಗೊಂಡಿದ್ದಾನೆ. ಎಲ್ಲ ರೀತಿಲೂ ಅವನು ತುಂಬ ಬದಲಾವಣೆ ಆಗಿದೆ. ಸೊ ನಾನು ಸತ್ಯಸಾಯಿ ಶಾರದಾ ನಿಕೇತನ್ನಲ್ಲಿ ಇರುವಂಥ ಎಲ್ಲ ಗುರುಗಳಿಗೂ ನಮಸ್ಕಾರ ಹೇಳ್ತೀನಿ. ಅವನ್ನ ಈ ಮಟ್ಟಕ್ಕೆ ಬೆಳೆಸಲಿಕ್ಕೆ ಸಾಕಷ್ಟು ಶ್ರಮ ಹಾಕಿರೋ ಗುರುಗಳು ಇದ್ದಾರೆ. ಸೊ ನನ್ನ ಮಗನು ಅಷ್ಟೇ ಶಿಸ್ತಿಂದ ಅಲ್ಲಿ ಕಲಿತಾ ಇದ್ದಾನೆ, ಇದರಲ್ಲಿ ಎರಡು ಮಾತಿಲ್ಲ. ಸಾಯಿರಾಮ್.
ಸಾಯಿರಾಮ್ ಸರ್.
ತಮ್ಮ ಹೆಸರು?
ಹೇಮಾವತಿ ಸರ್.
ಹೇಮಾವತಿನ? ಯಾವ ಊರು?
ನಮ್ದು ಬಾಗೇಪಲ್ಲಿ, ಚಿಕ್ಕಬಳ್ಳಾಪುರ ಡಿಸ್ಟಿಕ್.
ಓಕೆ, ನಿಮ್ಮ ಮಗು ಸತ್ಯಸಾಯಿ ಸ್ಕೂಲಲ್ಲಿ ಓದ್ತಾ ಇದೆಯಾ?
ಹೌದು ಸರ್.
ಹೇಗೆ ಗೊತ್ತಾಯ್ತು ಇದು ಸತ್ಯಸಾಯಿ ಸ್ಕೂಲಲ್ಲಿ ಸ್ಕೂಲ್ಗೆ ಸೇರ್ಸ್ಕೊಂತಾರೆ ಅಂತ?
ಇದು ನಮ್ಮೂರಲ್ಲಿ, ನಮ್ದು ಅಲ್ಲಿ ಹಳ್ಳಿ ಬರುತ್ತೆ ಹೊಸಕೋಟೆ ಅಂತ.
ಹಾಂ ಹಾಂ ಹ್ಞೂ
ಅಲ್ಲಿ ಈ ಸ್ಕೂಲಿಗೆ ಜಾಯಿನ್ ಆಗಿದ್ದಾರೆ ಫಸ್ಟ್ ನಮ್ಮ ಊರಲ್ಲಿರೋರು.
ಹ್ಞೂ ಹ್ಞೂ
ನಮ್ಮ ಅತ್ತೆಯಿಂದ ನಮಗ್ ಪರಿಚಯ ಆಗಿರೋದು.
ಓಕೆ, ನಿಮ್ಮ ಅತ್ತೆ
ನಮ್ಮ ಅತ್ತೆ ಅಲ್ಲಿ ಪಕ್ಕದಲ್ಲಿರೋ ನಮ್ಮೂರ ಊರಲ್ಲಿರೋ ಪಕ್ಕದಲ್ಲಿರೋ ನಮ್ಮ ಪಕ್ಕದಲ್ಲಿರೋ ಮನೆಯ ಹುಡುಗ ಇಲ್ಲಿ ಓದ್ತಿದ್ದಾರೆ.
ವಿಷಯಗಳನ್ನ ತಿಳ್ಕೊಂಡು ನಿಮ್ಮ ಹ್ಞೂ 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 ಹ್ಞೂ
ಅವರು ಸಾಂಸ್ಕ್ರಿಟ್ ಅಲ್ಲಿ ಟೀಚರ್ ಆಗಿದ್ದಾರೆ ಅವ್ರು ಇವಾಗ.
ಓ, ವೆರಿ ಗುಡ್, ವೆರಿ ಗುಡ್.
ಆ ಅವರಿಂದ ನಮಗ್ ಪರಿಚಯ ಆಯ್ತು.
ಹ್ಞೂ ಓಕೆ.
ನಮ್ಮ ಮಗ್ ನಮ್ ಮಗಳು ತುಂಬಾ ತೀಟೆ ಇದ್ಲು.
ಹಾಂ ಹಾಂ
ಇವಾಗ ಮನೆಯಲ್ಲೇ ಇರ್ತಿರ್ಲಿಲ್ಲ. ಇವಾಗ ಮನೆ ಮನೆಯಲ್ಲೇ ಇರ್ತಾಳೆ, ಮನೆ ಬಿಟ್ಟು ಔಟ್ ಸೈಡ್ ಹೋಗಲ್ಲ.
ಹಾಂ ಹಾಂ ಎಲ್ಲೂ ಹೋಗೋದಿಲ್ಲ, ಬದಲಾವಣೆ ಕಾಣ್ತದೆ.
ಅಷ್ಟು ಬದಲಾವಣೆ ಆಗಿದೆ.
ಓಕೆ, ಶ್ಲೋಕ ಎಲ್ಲ ಹೇಳ್ತಾಳ?
ತುಂಬಾ ಸ್ಲೋ ಎಲ್ಲಾನು
ಭಗವದ್ಗೀತೆ ಶ್ಲೋಕ ಹ್ಮ್ ಎಲ್ಲ ಹೇಳ್ತಾರೆ.
ಹೌದು ಸರ್.
ನಮಸ್ಕಾರ ರೀ ಅಪ್ಪ.
ನಮಸ್ಕಾರ ರೀ ಸರ್.
ಆ, ತಮ್ದು ಯಾವ ರೀ?
ನಮ್ಮದು ಬಿಜಾಪುರ ಜಿಲ್ಲೆ ದೇವರಹಿಪ್ಪರಗಿ ತಾಲೂಕು.
ಹಾ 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 ಸೊ ಸತ್ಯಸಾಯಿ ಶಾಲೆಯಲ್ಲಿ ನಿಮ್ಮ ಮಗು ಓದ್ತಾ ಇದೆಯಾ?
ಹೌದು ರೀ ಸರ್.
ಎಷ್ಟನೇ ಕ್ಲಾಸ್ ಓದ್ತಿದ್ದಾರೆ?
ನಾವು ಸಿಕ್ಸ್ ಕ್ಲಾಸಿಗೆ ಬಿಟ್ಟೇವಿ ರೀ, ಈಗ ಏಟ್ ತಗೊಂಡ್ರಿ.
ಓ, ಮೂರು ವರ್ಷ ಆಯ್ತು.
ಎರಡು ವರ್ಷ ಆಯ್ತು.
ಎರಡು ವರ್ಷ ಆಯ್ತು ರೀ.
ಎರಡು ವರ್ಷ.
ಇದು ಮೂರನೇ ವರ್ಷ.
ಇದು ಮೂರನೇ ವರ್ಷ.
ಓಕೆ, ಮಗುನಲ್ಲಿ ಏನು ಬದಲಾವಣೆ ಕಂಡಿದ್ದೀರಾ?
ಬದಲಾವಣೆ ಅಂದ್ರೆ ಸರ, ಅವನ್ ಸ್ವಲ್ಪ ಉಡಾಳ್ತನ ಹೆಚ್ಚಿತ್ತು.
ಹ್ಮ್ ಹ್ಮ್
ಈಗ ಮಗು ನಮ್ಮ ಹತ್ರ ಇಲ್ಲೇ ಇಟ್ಕೊಂಡ್ರೆ ಸ್ವಲ್ಪ ಉಡಾಳ್ತನ ಬಿಡ್ತಾನ.
ಹ್ಮ್
ಈ ಸತ್ಯ ಸಾಯಿಬಾಬಾ ಅಂತ ಕೇಸಿ ನಮ್ಮ ಸ್ಕೂಲಿಗೆ ಹಿಂಗೆ ಒಬ್ರು ಸರ್ ಹೇಳಿ ಕೇಸಿ ನಮ್ಗ ತಿಳುವಳಿಕೆ ಹೇಳಿ ಇಂಥ ಸಾಲಿಗೆ ಹಾಕೊಂಡ್ರಿ ಅಂತ ಹೇಳಿ ಒಬ್ರು ಹೇಳ್ದೆ ನಮ್ಗೆ.
ಹ್ಮ್. ಹ್ಮ್ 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 ಹ್ಮ್
ಆಮೇಲೆ ನಮ್ಗ ಇಂಡಿ ತಾಲೂಕ್ನಾಗ ಬರ್ತೈತ್ರಿ ಇದು ಸ್ಕೂಲ್.
ಹ್ಮ್ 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 ಹ್ಮ್
ಬಿಜಾಪುರ ಕ್ಯಾಂಪಸ್ ಇಂಡಿ ತಾಲೂಕ್ನಾಗ ಬರ್ತೈತಿ.
ಓಕೆ.
ಅಲ್ಲಿ ಹೋಗಿ ವಾತಾವರಣ ನೋಡಿ, ಸ್ಕೂಲ್ ನೋಡಿ, ಭೇಟಿಯಾಗಿ ಮೊದಲು ಹೋಗಿ ಎಲ್ಲ ಮಾತಾಡ್ಕೊಂಡು ಸ್ಕೂಲ್ ಹೆಂಗೈತಿ ಎಲ್ಲಾ ತರ ವಿಚಾರ ಮಾಡ್ಕೊಂಡು ಶ್ಲೋಕಗಳು ಎಲ್ಲಾ ತರ ಭಗವದ್ಗೀತೆ ಶ್ಲೋಕ, ಕಂಪ್ಯೂಟರ್ ಸದ್ಕೆ ಕಲಿಸ್ತಾರೆ.
ಹ್ಮ್. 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 ಈ ಶ್ಲೋಕ್ ಶ್ಲೋಕಗಳು ಎಲ್ಲ ಹೇಳ್ತಾರ್ರಿ? ಹಾ, ಭಗವದ್ಗೀತೆ, ಶ್ಲೋಕ, ಸುಭಾಷಿತ. ಆ, ಈಗ ರಜಕ್ಕೆ ಬರ್ತಾನಲ್ಲ ಊರಿಗೆ, ಮನೆಗೆ, ಅವಾಗ ಅವನು ಯಾವ ರೀತಿ ಇರ್ತಾನ್ರಿ?
ಹಾ. ನಡವಳಿಕೆ ಅಂದ್ರೆ ಸರ್, ಮೊದಲಿಂದಕ್ಕ ಮತ್ತೆ ಈಗಿಂದಕ್ಕ ವ್ಯತ್ಯಾಸ ನೋಡಿದರೆ
ಹಾ ಹಾ
ಎಲ್ಲಿ ಕುಂಡ್ರ ಅಂತಾರೆ ಕುಂಡಿರ್ತಾನ.
ಹಾ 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 ಹಾ
ಅವ್ನ ಮೊದಲ ಆ ತರ ಇದ್ದ. ಮೊದಲ ಯಾವ ತರ ಅಂತಂದ್ರೆ ಹೇಳಿದ ಮಾತು ಕೇಳ್ತಿದ್ದಿಲ್ಲ.
ಹಾ ಹಾ ಹಾ
ಈ ಶ್ರೀ ಸತ್ಯ ಸಾಯಿ ಬಾಬಾ ಸ್ಕೂಲ್ಗೆ ಹಾಕಿಂದ ಹಾಕಿಂದ ಅವ ನಡವಳಿಕೆನು ಎಲ್ಲಾ ಪ್ರ ಪ್ರತ್ಯೇಕವಾಗಿ ಕ್ರಮೇಣ ಯಾವ ತರ ಅಂತಂದ್ರೆ ಮುದ್ದಾದ ಅಂತ ಮನಸ್ಸು ಬಂದಿದ.
ಹ್ಮ್. ಹ್ಮ್ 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 ಓಕೆ, ಅಂದ್ರೆ ಆ, ಸಂಸ್ಕಾರ, ಆಚಾರ ವಿಚಾರ.
ಸಂಸ್ಕಾರ. ತಾಯಿ ಅಂದ್ರೇನು, ತಂದೆ ಅಂದ್ರೆ ಗೌರವ ಕೊಡ್ಬೇಕು.
ಹಾ ಹಾ, ಅವ್ರಿಗೆ ಗೌರವ ಕೊಡುವಂಥದ್ದು.
ತ- ತಂದೆ ಹೇಳಿದ್ರೆ ಯಾವ ತರ ಇರ್ಬೇಕು.
ಓಕೆ. ಹ್ಮ್.
ಒಂದ್ ಕ್ಷಣದಾಗ ನಾ ಬಿಡುವಪ್ಪ ಅಂತಂದ್ರೆ ಬಿಟ್ಟು ಬಿಡ್ತಾನ ಅವನು.
ಹಾ ನಿಮ್ಗೆ ನಿಮ್ ನಿಮ್ಗೆ ಖುಷಿ ಆಯ್ತ್ರಿ?
ಯಾವುದೇ ಕೆಲಸ ಆಗಲ್ಲ. ಖುಷಿ ಆಗಿದೆ.
ಅಗ್ದಿ ಖುಷಿ ಆಗಿದೆ.
ಅತಿ ಖುಷಿ.
ವಾವ್. ಮೇಡಮ್ ನಮಸ್ಕಾರ.
ಸರ್ ನಮಸ್ತೆ.
ತಾವು ಎಲ್ಲಿಂದ ಬಂದಿದ್ದೀರಾ madam?
Sir Kollegal proper. So ಈಗ ಮೈಸೂರಲ್ಲಿ ಜಸ್ಟ್.
ಹ್ಮ್ ಹ್ಮ್. ಓ, ಈಗ ಮೈಸೂರಲ್ಲಿ ಇದ್ದೀರಾ.
ಹಾ
ಸೊ ಈ ಸಂಸ್ಥೆಯಲ್ಲಿ ನಿಮ್ಮ ಮಗು ಓದ್ತಾ ಇದೆಯಾ?
ಹಾ, ಓದ್ತಾ ಇದ್ದೀನಿ.
ಏನು ಓದ್ತಾ ಇರೋದು?
Third year B P S.
B P A. ಇಲ್ಲಿ ಎಲ್ಲಿ ಇಲ್ಲಿ ಮುದ್ದೇನಹಳ್ಳಿಲೇ ಓದ್ತಾ ಇದ್ದಾನ?
Muddenahalli campus.
ಹೌದಾ?
ಹಾ.
ಸೊ ನಿಮ್ಮ ಮಗುನಲ್ಲಿ ಏನೆಲ್ಲ ಹೊಸ ವಿಚಾರಗಳನ್ನ ಕಂಡಿದ್ದೀರಾ? ಹೇಗೆ ಬದಲಾವಣೆ ಆಗಿದ್ದಾನೆ?
ಸರ್, ಅವನು ಫಸ್ಟ್ ನಮ್ಮ ಹತ್ರ ಇದ್ದಾಗ ಎಜುಕೇಶನ್ ಅಲ್ಲಿ ಸ್ವಲ್ಪ ಡಲ್ ಇದ್ದ.
ಹ್ಮ್ ಹ್ಮ್
ಆಮೇಲೆ ಸ್ವಲ್ಪ ತುಂಬಾ ತುಂಟತನ ಜಾಸ್ತಿ ಇತ್ತು ಅವನಲ್ಲಿ.
ಹ್ಮ್ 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 ಹ್ಮ್
ಸೊ ಹಂಗಾಗಿ ನಾವು ನಾವು ಹಾಕ್ಬೇಕು ಅಂತಾನೆ ಅನ್ಕೊಂಡಿರ್ಲಿಲ್ಲ, ನಮ್ಗೆ ಇದ್ರ ಬಗ್ಗೆ ಥಾಟೇ ಇರ್ಲಿಲ್ಲ.
ಹ್ಮ್ ಹ್ಮ್. ಹ್ಮ್ ಹ್ಮ್
ಸೊ ಹಂಗಾಗಿ ನನ್ನ ಫ್ರೆಂಡ್ ಒಬ್ರು ಇಲ್ಲಿ ಸೇರ್ಸಿದ್ರು ಅವರ ಮಗನ್ನ.
ಹ್ಮ್ ಹ್ಮ್
ಸೊ ಅವರು ನಮ್ಗೆ ಸಜೆಸ್ಟ್ ಮಾಡಿದ್ರು, ಈ ತರ ಅಲ್ಲಿ ತುಂಬಾ ಚೆನ್ನಾಗಿದೆ ಎಜುಕೇಶನ್, ಓವರ್ ಆಲ್ ಡೆವಲಪ್ಮೆಂಟ್ ಎಲ್ಲ ಚೆನ್ನಾಗಾಗುತ್ತೆ, ಅಲ್ಲಿ ಸೇರ್ಸಿ ಅಂತ ಹೇಳಿದ್ರು.
ಹ್ಮ್ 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 ಹ್ಮ್
ಸೊ ಹಂಗಾಗಿ ನಾವು ಆಕ್ಚುಲಿ ದೊಡ್ಡ ಮಗನ್ಗೆ ಅಂತ ಬಂದಿದ್ವಿ ಇಲ್ಲಿಗೆ ಅಡ್ಮಿಷನ್ಗೆ.
ಹ್ಮ್ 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 ಎಷ್ಟನೇ ಕ್ಲಾಸಿಗೆ ಸೇರ್ಕೊಂಡ?
ಸೊ ಚಿಕ್ಕವನ್ಗೆ ಸಿಕ್ತು. ಐದಕ್ಕೆ ಸರ್.
ಐದನೇ ಕ್ಲಾಸ್ಗೆ ಎಂಟ್ರಿ ಆದ್ನಾ?
ಐದನೇ ಕ್ಲಾಸ್.
ಓಕೆ, ಈಗ ಐದನೇ ಕ್ಲಾಸಿಂದ ಬಿ ಪಿ ಎ ಮಾಡ್ತಾ ಇದ್ದಾನೆ.
ಡಿಗ್ರಿ ಥರ್ಡ್ ಇಯರ್ ವರೆಗೂ ಇಲ್ಲೇ ಓದ್ತಾ ಇದ್ದೆ.
ಓಕೆ, ಸೊ ನಿರಂತರವಾದ
ಸೊ ಇಲ್ಲಿ ಸೇರಿದ್ಮೇಲೆ ಅವನಲ್ಲಿ ತುಂಬಾನೇ ಚೇಂಜಸ್ ನೋಡಿದ್ವಿ ನಾವು.
ಹ್ಮ್
ಒಂದು ಅವನ ಡಿಸಿಪ್ಲಿನ್ ಆಗ್ಲಿ, ಒಂದು ಗೌರವ ಆಗ್ಲಿ, ಇನ್ನೊಂದಾಗ್ಲಿ, ಎಲ್ಲಾದ್ರಲ್ಲೂ ಒಂಥರ ಇದಾಗಿದ್ದಾನೆ, ಒಳ್ಳೆ ರೀತಿ ಡೆವಲಪ್ಮೆಂಟ್ ಆಗಿದೆ ಅವನಲ್ಲಿ.
ಓಕೆ. ಹಾಂ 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 ಹ್ಮ್ ಹ್ಮ್ ಓಕೆ, ಈಗ ನಿಮ್ಗೆ ಖುಷಿ ಆಗ್ತಾ ಇದೆ ಮಗನ ಮೇಲೆ?
ಹಾ, ತುಂಬಾನೇ.
ಸರ್ ನಮಸ್ಕಾರ.
ನಮಸ್ಕಾರ ಸರ್,
ನಾನು ರಮೇಶ್, bannadajagattu ಒಂದು ಯೂಟ್ಯೂಬ್ ಒಂದು ಚಾನಲ್ ಮಾಡ್ಕೊಂಡಿದ್ದೀನಿ.
ಧನ್ಯವಾದಗಳು.
ಸೊ ಇದರಲ್ಲಿ ಏನಪ್ಪ ಅಂತ ನನ್ನ ಆಸೆ ಏನಪ್ಪ ಅಂತಂದರೆ, ಇಂತಹ ಒಳ್ಳೊಳ್ಳೆ ಸಂಸ್ಥೆಗಳನ್ನು ಪರಿಚಯ ಮಾಡಿಕೊಡೋದು ಮತ್ತು ಅಲ್ಲಿ ಆಗುವಂಥ ಮಕ್ಕಳ ಬದಲಾವಣೆ ಬಗ್ಗೆ ನಾನು ಈ ಉಪಯೋಗ ತಿಳಿಸ್ಬೇಕು ಅಂತ ಹೇಳಿದೆ.
ಉಪಯೋಗಗಳನ್ನ ಜನಗಳಿಗೆ ತಲುಪಿಸೋ ಅಂಥ ಕೆಲಸ ಮಾಡ್ತಾಯಿದ್ದೀರಾ
ಸೊ ಈಗ ನಿಮ್ಮ ಮಗಳಾಗಿರ್ಬೋದು ಅಥವಾ ಮಗ ಆಗಿರ್ಬೋದು ಈ ಒಂದು ಸತ್ಯಸಾಯಿ ಇನ್ಸ್ಟಿಟ್ಯೂಷನಲ್ಲಿ ಸೇರಿಕೊಂಡಿದೆ. ಸೊ ಇದು ಅನುಭವಗಳು, ಮಗುವಿನಲ್ಲಿ ಚೇಂಜಸ್ ಏನು, ನಿಮ್ಮಲ್ಲಿ ಚೇಂಜಸ್ ಏನು, ಸ್ವಲ್ಪ ಹೇಳ್ಬೋದಾ?
ಸರ್. ಈ ಕಾಲದಲ್ಲಿ ಸತ್ಯಸಾಯಿ ಸಂಸ್ಥೆ ಜಗತ್ತಿನ ಎಂಟನೇ ಅದ್ಭುತ ಅಂದರೆ ತಪ್ಪಾಗಕ್ಕಾಗಲ್ಲ. ಯಾಕೆಂದರೆ ನಾನು ಮೊದಲು ನನ್ನನ್ನು ಹೇಳ್ಕೊಳ್ಳೋಕೆ ಇಷ್ಟಪಡ್ತೀನಿ. ನನ್ನ ಹೆಸರು ನರಸಿಂಹೇಗೌಡ ಅಂತ. ಮಂಡ್ಯ ಜಿಲ್ಲೆ ನಾಗಮಂಗಲ ತಾಲೂಕು ಮೇಲ್ಕೋಟೆ ಪಕ್ಕ ಕರಡಿಯ ಗ್ರಾಮ ಅಂತ ಬರುತ್ತೆ. ನಾನು ಮೂಲತಃ ವ್ಯವಸಾಯಗಾರ. ನನ್ನ ಮಗಳಿಗೆ ಸೆಕೆಂಡ್ ಇಯರ್ ಪಿ ಯು ಸಿನಲ್ಲಿ ಈ ಸತ್ಯಸಾಯಿ ಸಂಸ್ಥೆಯ ಜೈಪುರ್ ಕ್ಯಾಂಪಸ್ನಲ್ಲಿ ಫಸ್ಟ್ ಇಯರ್ ಪಿ ಯು ಸಿಗೆ ಒಂದು ಅಡ್ಮಿಷನ್ ಸಿಕ್ತು. ಭವಿಷ್ಯ ಅದೇ ನಮ್ಮ ಜೀವನದ ಒಂದು ಟರ್ನಿಂಗ್ ಪಾಯಿಂಟ್ ಅಂತ ಅಂದ್ಕೊಳ್ತೀನಿ.
ಹ್ಞೂ
ಯಾಕೆ ಅಂತಂದರೆ ಇಂದಿನ ಕಾಲದಲ್ಲಿ ಸಾವಿರಾರು ಲಕ್ಷಾಂತರ ವಿದ್ಯಾಸಂಸ್ಥೆಗಳು ದೇಶದಲ್ಲಿ ಇದ್ದರೂ ಸಹ ಕೇವಲ ಹಣ ಮಾಡುವ, ಹೆಸರು ಮಾಡುವ ಉದ್ದೇಶದಿಂದ ಇದೆ. ಆದರೆ ಅಂತಹ ಒಂದು ಸಂದರ್ಭದಲ್ಲಿ ಇಂಥ ಒಂದು ಸಂಸ್ಥೆ ನಾನು ಆಗಲೇ ಹೇಳ್ದಂಗೆ ಜಗತ್ತಿನ ಎಂಟನೇ ಅದ್ಭುತ ಅಂದರೆ ತಪ್ಪಾಗಲ್ಲ. ಅಂತಹ ಒಂದು ವ್ಯವಸ್ಥೆ ಇಲ್ಲಿ ಅಥವಾ ಅಂತಹ ಒಂದು ಕಾರ್ಯಗಳು ಇಲ್ಲಿ ನಡೀತಾ ಇದೆ. ಮೊದಲು ಹೇಳಬೇಕಂದ್ರೆ ನನ್ನ ಮಗಳನ್ನ ನಾನು ಎಮ್ ಬಿ ಬಿ ಎಸ್ ಮಾಡಿಸ್ತೀನಿ ಅಂತ ಕನಸಲ್ಲೂ ಕೂಡ ನಾನು ಅಂದ್ಕೊಂಡಿರಲಿಲ್ಲ. ಯಾಕೆಂದರೆ ಎಮ್ ಬಿ ಬಿ ಎಸ್ ಮಾಡುವಂಥದ್ದು ಅದೇನು ಸಾಧಾರಣವಾದಂಥ ವಿಷಯ ಅಲ್ಲ. ಯಾಕೆಂದರೆ ಎಮ್ ಬಿ ಬಿ ಎಸ್ ಅಂದರೆ ಕನಿಷ್ಠ ಅಂದರೆ ಎರಡರಿಂದ ಮೂರು ಕೋಟಿ ಹಣ ಬೇಕು.
ಮೂರು ಕೋಟಿ ರೂಪಾಯಿ ಬೇಕು, ಹೌದು. ಹ್ಞೂ.
ಅಂತಹ ಒಂದು ಪರಿಸ್ಥಿತಿನಲ್ಲಿ ನನ್ನ ಮಗಳಿಗೆ ಉಚಿತ ವಿದ್ಯೆಯನ್ನು ಕೊಟ್ಟು M B B S seat ಕೊಟ್ಟಿದ್ದಾರೆ ಅಂದರೆ ನಾನು ಹೇಳಿದ್ನಲ್ಲ, ಅದು ಜಗತ್ತಿನ ಎಂಟನೇ ಅದ್ಭುತ.
ನಮೋ ಓಂ ನಮಃ ಶಿವಾಯ ಶಿವಾಯ
ಇದುವೇ ನೋಡಿ ಶ್ರೀ ಸತ್ಯಸಾಯಿ ಹಾಸ್ಪಿಟಲ್. ಇದು ಮುದ್ದೇನಹಳ್ಳಿಯಿಂದ ಕೇವಲ ಎರಡು ಕಿಲೋಮೀಟರ್ ದೂರದಲ್ಲಿದೆ. ಇಲ್ಲಿ ಎಲ್ಲ ರೋಗಗಳಿಗೂ ಹಾಗೂ ಎಲ್ಲ ಶಸ್ತ್ರಚಿಕಿತ್ಸೆಗಳಿಗೂ ಉಚಿತವಾಗಿ ಸೇವೆಯನ್ನು ಸಲ್ಲಿಸುತ್ತಾ ಬಂದಿದೆ. ನನ್ನ ಮೂವತ್ತೆಂಟು ವರ್ಷಗಳ ವೃತ್ತಿ ಜೀವನದಲ್ಲಿ ಇಂತಹ ಆಸ್ಪತ್ರೆಯನ್ನು ಕಣ್ಣಲ್ಲೂ ಕಂಡಿರಲಿಲ್ಲ. ಎಲ್ಲವೂ ಸಂಪೂರ್ಣ ಉಚಿತ, ಹಣದ ಅವಶ್ಯಕತೆಯೇ ಇಲ್ಲಿ ಬರುವುದಿಲ್ಲ. ಯಾವುದೇ ಜಾತಿ ಭೇದವಿಲ್ಲದೆ ಮೇಲು ಕೀಳು ಎಂಬ ಭಾವನೆಯನ್ನು ತೊರೆದು ಎಲ್ಲರಿಗೂ ಸೇವೆ ಸಲ್ಲಿಸುತ್ತಿರುವ ಈ ಸಂಸ್ಥೆಗೆ ನನ್ನದೊಂದು ಸಲಾಂ.
ನಮೋ ಶಿವ ಶಿವ ಹರ ಹರ ಹರಾಯ ನಮೋ ಹರ ಹರ ಶಿವ ಶಿವ ಶಿವಾಯ ನಮೋ.
Shiva Shiva.
ಈ ಸಿದ್ಧಿವಿನಾಯಕನ ಕರುಣೆಯಿಂದ, ದಯೆಯಿಂದ ಎಲ್ಲ ರೋಗಿಗಳು ಗುಣಮುಖರಾಗಿ ಹೋಗುತ್ತಾರೆ. ಇಲ್ಲಿಯ ಎಲ್ಲ ಸಿಬ್ಬಂದಿ ವರ್ಗದವರು ಸಹ ರೋಗಿಗಳೊಡನೆ ಸೌಮ್ಯ ಸ್ವಭಾವದಿಂದ ವರ್ತಿಸಿ ರೋಗಿಗಳಿಗೆ ಗೌರವವನ್ನು ನೀಡುತ್ತಾರೆ. ಇಲ್ಲಿಯ ಸಿಬ್ಬಂದಿಯ ಜೊತೆಯಲ್ಲಿ ನಮ್ಮ ಸೇವಾದಳ ತಂಡವು ಗಟ್ಟಿಯಾಗಿ ನಿಂತು ಸೇವೆಗೆ ಮುಂದಾಗಿ ರೋಗಿಗಳನ್ನು ಉಪಚರಿಸುತ್ತಾ ಅವರ ಕಷ್ಟ ಸುಖಗಳನ್ನು ಕೇಳುತ್ತಾ ನಮ್ಮ ಕಷ್ಟಗಳನ್ನು ನಾವು ಮರೆಯುತ್ತಿದ್ದೇವೆ. ಎಲ್ಲಿಂದಲೋ ಬಂದವರು, ನೂರಾರು ಭಾಷೆ, ನೂರಾರು ಜಾತಿ, ಎಲ್ಲರೂ ನಾವೆಲ್ಲ ಒಂದೇ ಎಂಬ ಘೋಷಣೆಯನ್ನು ಕೂಗುತ್ತಾ ಒಂದೇ ಜಗತ್ತು ಒಂದೇ ಕುಟುಂಬ ಎಂಬ ಭಾವನೆಯಿಂದ ಇಲ್ಲಿ ಬೆರೆತು ಸೇವೆಯನ್ನು ಸಲ್ಲಿಸುವ ಪೋಷಕರಿಗೆ ನನ್ನದೊಂದು ಸಲಾಂ. ಇಲ್ಲಿ ಒಂದು ವಾರ ಹೇಗೆ ಕಳೆಯುತ್ತದೆ ಎಂಬುದೇ ನಿಗೂಢ ಸತ್ಯ. ಆಶ್ಚರ್ಯವೂ ಕೂಡ ಇಲ್ಲಿ ಇದೆ. ಒಮ್ಮೆಯಾದರೂ ಈ ಆಸ್ಪತ್ರೆಗೆ ಭೇಟಿ ನೀಡಿ ನಿಮ್ಮ ಸಮಸ್ಯೆಗಳನ್ನು ಬಗೆಹರಿಸಿಕೊಳ್ಳಬಹುದು. ನನ್ನ ಬಣ್ಣದ ಜಗತ್ತು ಯೂಟ್ಯೂಬ್ ಚಾನಲನ್ನು ನೋಡಿದ್ದಕ್ಕಾಗಿ ವಂದನೆಗಳು. ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಇತರಿಗೂ ಈ ವಿಷಯವನ್ನು ಹಂಚಿಕೊಳ್ಳಿ. ಓಂ ಸಾಯಿರಾಮ್. ಜೈ ಹಿಂದ್, ಜೈ ಕರ್ನಾಟಕ.